ಧ್ರುವ, ಏನು ಮಾಡ್ತಾ ಇದೀಯಾ?
ಮಮ್ಮಿ, ಬಾಲಗಣಪನ ಕತೆ ಹೇಳಮ್ಮ.
ಹ್ಞೂ, ಬಾಲಗಣಪನ ಕತೆನಾ? ನೀನು ಛತ್ರಿಲಿ ಆಟ ಆಡ್ತಾ ಇದೀಯ, ನಾನು ಹೆಂಗೆ ಹೇಳಿ ಕತೆ? ನೀನು ಕೇಳ್ತೀಯ ಕತೆನಾ?
ಹ್ಞೂ, ಕೇಳ್ತೀನಿ.
ನೀನು ಆಟ ಆಡ್ತಾ ಇದೀಯಾ?
ಆಟ ಆಡ್ತಿಲ್ಲ.
ಹ್ಞೂ ಸರಿ ಬಿಡು, ಛತ್ರಿ ಇಟ್ಬಿಡು, ಕೂತ್ಕೊ, ನಾನು ಆಟ ಹೇಳ್ತೀನಿ. ಹ್ಞೂ ಕೂತ್ಕೋ, ನೀನು ನೀಟಾಗಿ ಕೂತ್ಕೊಂಡು ಕೇಳಿದ್ರೆ ನಾನು ಹೇಳೋದಪ್ಪ.
ಹೇಳು.
ಹೇಳಲಾ? ಒಂದ್ಸತಿ ಶ್ರೀಮನ್ನಾರಾಯಣ ಏನು ಮಾಡ್ತಾನೆ ಚಿನ್ನಿ, ಶಿವಪಾರ್ವತಿನ ಭೇಟಿ ಆಗಕ್ಕೆ ಕೈಲಾಸಕ್ಕೆ ಬರ್ತಾನೆ. ಆವಾಗ ಕೈಲಾಸದ ಬಾಗ್ಲಲ್ಲಿ ಯಾರು ಬರ್ತಾರೆ ಅಂದರೆ ಬಾಲಗಣಪ ಬರ್ತಾನೆ. ನಿಂತರ ಬಾಲಗಣಪ ಅಡ್ಡ ಬರ್ತಾನೆ ಶ್ರೀಮನ್ನಾರಾಯಣನ ಅಡ್ಡಕ್ಕೆ. ಶ್ರೀಮನ್ನಾರಾಯಣ ಕೇಳ್ತಾನೆ, ನಿಮ್ಮಪ್ಪ ಪರಮೇಶ್ವರ ಇದ್ದಾನೋ ಇಲ್ಲ ತಪಸ್ಗೇನಾದರೂ ಕೂತ್ಕೊಂಡ್ಬಿಟ್ಟಿದ್ದಾನಾ ಅಂತ ಕೇಳ್ತಾನೆ ಶ್ರೀಮನ್ನಾರಾಯಣ. ಅದಕ್ಕೆ ಬಾಲಗಣಪತಿ ಇರ್ತಾನಲ್ಲ, ಅವನು ತುಂಬ ತುಂಟ, ನಾನು ಹೇಳಲ್ಲ ಅಂತ ಹೇಳ್ತಾನೆ. ಇವನು ತುಂಬ ಕೇಳ್ಕೊತಾನೆ ಶ್ರೀಮನ್ನಾರಾಯಣ, ಹೇಳು, ದಯವಿಟ್ಟು ಹೇಳು ಬಾಲಗಣಪ ಅಂತ. ಅದಕ್ಕೆ ಬಾಲಗಣಪ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು, ನೀನು ನಿನ್ನ ಹತ್ರ ಇರೋ ವಿಷ್ಣು ಚಕ್ರನ ನನಗೆ ಕೊಟ್ಟರೆ, ಅಂದರೆ ಸುದರ್ಶನ ಚಕ್ರನ ಕೊಟ್ಟರೆ ನಾನು ನಿನಗೆ ಹೇಳ್ತೀನಿ ಅಂತ ಹೇಳ್ತಾನೆ ಬಾಲಗಣಪ. ಅದಕ್ಕೆ ಈ ನಾರಾಯಣ ಅನ್ಕೋತಾನೆ, ಅಯ್ಯೋ ಈ ತುಂಟ ಗಣಪ ನನ್ನನ್ನು ಬಿಡೋಂಗೆ ಕಾಣ್ತಿಲ್ಲ, ಹೋಗ್ಲಿ ಕೊಟ್ಬಿಡೋಣ, ಆಮೇಲೆ ಇಸ್ಕೊಂಡ್ರಾಯ್ತು ಅಂದ್ಬಿಟ್ಟು ಕೊಡ್ತಾನೆ ಬಾಲಗಣಪನಿಗೆ ಸುದರ್ಶನ ಚಕ್ರನ ಕೊಡ್ತಾನೆ ನಾರಾಯಣ. ಆವಾಗ ಬಾಲಗಣಪ ಹೇಳ್ತಾನೆ, ನಮ್ಮಪ್ಪ ತಪಸ್ಗೇನು ಕೂತಿಲ್ಲ, ಎಚ್ಚರವಾಗೇ ಇದ್ದಾರೆ, ಹೋಗಿ ಅಂತಾನೆ. ಆವಾಗ ಸರಿ ಆಯಿತು ಅಂದ್ಬಿಟ್ಟು ಗಣಪನ ಹತ್ರನೇ ಸುದರ್ಶನನ ಚಕ್ರನ ಬಿಟ್ಟು ನಾರಾಯಣ ಶಿವಪಾರ್ವತಿನ ಭೇಟಿಯಾಗಕ್ಕೆ ಒಳಗಡೆಗೆ ಹೋಗ್ತಾನೆ. ಕೇಳಿಸ್ಕೊತಾ ಇಲ್ಲ ನೀನು?
ಕೇಳಿಸ್ಕೊತಿದ್ದೀನಿ.
ಹಾಂ, ಒಳಗಡೆಗೆ ಹೋಗ್ತಾನೆ. ಆವಾಗ ಅಲ್ಲಿ ಮಾತಾಡ್ಕೊಂಡೆಲ್ಲ ಮಾಡಿ ಬರ್ತಾನೆ. ಶಿವಪಾರ್ವತಿನೆಲ್ಲ ಭೇಟಿಯಾಗಿ ಬಂದಮೇಲೆ ಶಿವಪಾರ್ವತಿನೆಲ್ಲ ಭೇಟಿಯಾಗಿ ಬರ್ತಾನಲ್ವಾ, ಶಿವಪಾರ್ವತಿನ ಭೇಟಿಯಾಗಿ ಬಂದಮೇಲೆ ಬಾಲಗಣಪತಿ ಹತ್ರ ಸುದರ್ಶನ ಚಕ್ರನೇ ಇರೋದಿಲ್ಲ. ಶ್ರೀಮನ್ನಾರಾಯಣ ಕರೀತಾನೆ, ಮಗು ಗಣಪ ಬಾ ಇಲ್ಲಿ, ನನ್ನ ಸುದರ್ಶನ ಚಕ್ರನ ಕೊಡು ಅಂತಾನೆ.
ಹೇಳು.
ಕೇಳಿಸ್ಕೊತಾ ಇದೆಯಾ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಕೇಳಿಸ್ಕೊತಿದ್ದೀನಿ.
ಹ್ಞೂ ಸರಿ ಆಯಿತು. ಮಗು ಗಣಪ ಸುದರ್ಶನ ಚಕ್ರನ ಕೊಡು ಅಂತ ಕೇಳ್ತಾನೆ. ಬಾಲಗಣಪ ತುಂಬ ಸತಾಯಿಸ್ತಾನೆ, ಇಲ್ವಲ್ಲ ನಾನು ಕೊಡೋದಿಲ್ಲ ಅಂತ ಸತಾಯಿಸ್ತಾನೆ. ಅಯ್ಯೋ ಈ ಮಗು ಏನು ಇಷ್ಟು ತರಲೆ ಮಾಡ್ತಿದೆ ಅಂದ್ಬಿಟ್ಟು ಅವನು ದಿವ್ಯ ದೃಷ್ಟಿಯಿಂದ ನೋಡ್ತಾನೆ ಶ್ರೀಮನ್ನಾರಾಯಣ. ಅವನು ದಿವ್ಯ ದೃಷ್ಟಿಯಿಂದ ನೋಡಿದಾಗ ಅವನಿಗೆ ಗೊತ್ತಾಗತ್ತೆ ಗಣಪನ ಬಾಯಲ್ಲಿರುತ್ತೆ ಸುದರ್ಶನ ಚಕ್ರ.
ನಂಗೆ
ಅದು ಬಾಲಗಣಪ ದೇವ್ರಲ್ವಾ, ಬಾಯಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾನೆ. ಇವಾಗ ಅದರಿಂದ ತೆಗೆಸ್ಕೊಡ್ಬೇಕಲ್ಲ. ನಾರಾಯಣ ಕೇಳ್ಕೊಂತಾನೆ ಪರಿಪರಿಯಾಗಿ, ದಯವಿಟ್ಟು ಕೊಡು ಗಣಪ, ಇನ್ನೊಮ್ಮೆ ಬಂದಾಗ ಕೊಡ್ತೀನಿ ನಿನಗೆ ಸುದರ್ಶನ ಚಕ್ರ ಅಂತೆಲ್ಲ ಕೇಳ್ತಾನೆ. ಈ ಬಾಲಗಣಪ ಜಗ್ಗದೇ ಇಲ್ಲ, ಇಲ್ಲ ಇಲ್ಲ ನಾನು ಕೊಡಲ್ಲ ಅಂತ ಆಟಾಡಿಸ್ತಾನೆ. ಆಮೇಲೆ ಸರಿ ಏನು ಮಾಡೋದು ಇವನ್ ಬಾಯಿಂದ ತೆಗ್ಸಕ್ಕೆ ಅಂತ ಒಂದು ಐಡಿಯಾ ಮಾಡ್ತಾನೆ ನಾರಾಯಣ.
ಏನ್ ಐಡಿಯಾ?
ಏನು ಐಡಿಯಾ ಗೊತ್ತಾ? ಬಸ್ಕಿ ಹೊಡಿತಾನೆ. ಬಸ್ಕಿ ಹೊಡಿತಾನಲ್ವಾ, ಅವನು ಬಸ್ಕಿ ಹೊಡೆದಿದ್ದಕ್ಕೆ ನೋಡ್ಬಿಟ್ಟು ಬಾಲಗಣಪ ಜೋರಾಗಿ ನಕ್ಬಿಡ್ತಾನೆ. ಜೋರಾಗಿ ನಗ್ತಾನಲ್ವಾ, ಅವಾಗ ಅವನ ಬಾಯಿಂದ ಆಚೆಗೆ ಬಿದ್ದುಬಿಡುತ್ತೆ ಸುದರ್ಶನ ಚಕ್ರ. ಆಗ ಅವನು ಎತ್ಕೊಂತಾನೆ. ಅವಾಗಿಂದ ರೂಢಿ ಆಗುತ್ತೆ ಗಣಪತಿಗೆ. ಇವಾಗ ಗಣಪತಿ ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ಲ ಚಿನ್ನಿ, ಗಣಪತಿ ದೇವಸ್ಥಾನಕ್ಕೆ ಹೋದಾಗ ಅಡ್ಬೀಳಲ್ಲ ನಾವು. ಎಲ್ಲ ದೇವಸ್ಥಾನಕ್ಕೆ ಹೋದಾಗ ನಾವು ಅಡ್ಬೀಳ್ತೀವಿ ಗೊತ್ತಾ, ಆ ಥರ ಗಣಪತಿ ದೇವಸ್ಥಾನಕ್ಕೆ ಅಡ್ಬೀಳಲ್ಲ ನಾವು. ಅದು ಶ್ರೀಮನ್ನಾರಾಯಣ ಅಡ್ಬಿದ್ದಾಗ ಬಾಲಗಣಪತಿ ನಗ್ತಾನಲ್ವಾ, ಅದು ನಂಬಿಕೆ ನಮ್ಮ ಜನಗಳಿಗೆ. ನಾವು ಬಸ್ಕಿ ಹೊಡೆದ್ರೆ ಗಣಪತಿ ಖುಷಿ ಆಗ್ತಾನೆ ಅಂತ. ಸೊ ಅದಾದಮೇಲೆ ಸುದರ್ಶನ ಚಕ್ರ ಸಿಕ್ಬಿಡುತ್ತೆ. ಬಾಲಗಣಪ ನಕ್ಕದ ಮೇಲೆ ಅದು ಬಂದ್ಬಿಡುತ್ತೆ, ಆಚೆಗೆ ಸಿಕ್ಬಿಡುತ್ತೆ. ಅವನು ಎತ್ಕೊಂಡು ಸರಿ ಗಣಪ ಇನ್ನೊಮ್ಮೆ ಬರ್ತೀನಿ ಅಂತ ಹೇಳಿ ಗಣಪನಿಗೆ ವಿದಾಯ ಹೇಳಿ ಹೋಗ್ತಾನೆ. ಆವಾಗ ಗಣಪತಿ ಮತ್ತೆ ಕೇಳ್ತಾನೆ, ಇನ್ನೊಮ್ಮೆ ಬಂದಾಗಲೂ ನನಗೆ ಸುದರ್ಶನ ಚಕ್ರ ಕೊಡಬೇಕು ಅಂತಾನೆ. ಅದಕ್ಕೆ ಸರಿ ಆಯಿತು ಅಂತ ಹೇಳ್ತಾನೆ. ಚೆನ್ನಾಗಿತ್ತ ಕತೆ?
ಬಾಯ್ ಬಾಯ್.
ಚೆನ್ನಾಗಿತ್ತ ಕತೆ?
ಬಾಯ್ ಬಾಯ್.
ಏನು ಮಾಡ್ತೀಯ ಇವಾಗ ನೀನು ನಂಗೆ ಬಾಯ್ ಮಾಡಿ?
ಬಾಯ್ ಮಾತಾಡ್ತೀನಿ.
ಹ್ಞೂ, ಓಕೆ.